ಅದೃಷ್ಟವಶಾತ್ ಯಾರೂ ಸಹ ಕಾಂಪ್ಲಿಕೇಶನ್ಸ್ ಕಡೆಗೆ ಹೋಗಿಲ್ಲ. ಎಲ್ಲರೂ ಬೇಗ ಟೆಸ್ಟಿಂಗ್ ಮಾಡಿಕೊಂಡು ನಾವು ಗುರುತಿಸಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಿರೋದ್ರಿಂದ ಅವರೆಲ್ಲರೂ ಚಿಕಿತ್ಸೆ ಪಡೆದು ಅವ್ರ ಮನೆಗಳಲ್ಲೇ ಇದ್ದಾರೆ. ಈಗಲೂ ನಿರಂತರವಾಗಿ ನಾವು ಆ, ಮಾಡ್ತಾ ಇದ್ದೀವಿ. ನಮ್ಮ ಜೊತೆಗೆ ಅಂಗನವಾಡಿ ಕಾರ್ಯಕರ್ತೆಯರು.
ಎಸ್, ಸೊಳ್ಳೆ ಅಂದ್ರೆ ಯಾರು ತಾನೇ ಭಯ ಇರಲ್ಲ ಹೇಳಿ? ಇಂದಿನ ದಿನಗಳಲ್ಲಿ ವಿವಿಧ ರೋಗಗಳಿಗೆ ಮನುಷ್ಯ ತುತ್ತಾಗ್ತಾ ಇದ್ದಾನೆ ಅಂದ್ರೆ ಅದು ಸೊಳ್ಳೆಗಳಿಂದ ಮಾತ್ರ. ಆ ಸೊಳ್ಳೆಗಳನ್ನ ನಿಯಂತ್ರಣ ಮಾಡುವ ವಿಧಾನ, ಮನಸ್ಸು, ಸಮಯ ನಿಮ್ಮಲ್ಲಿರಬೇಕಷ್ಟೇ. ಅದನ್ನ ಅರಿಯಲು ಅಂಗನವಾಡಿ ಕಾರ್ಯಕರ್ತರುಗಳು, ಆರೋಗ್ಯ ಸಿಬ್ಬಂದಿ, ಆಶಾ ಕಾರ್ಯಕರ್ತರುಗಳು ವಿಶೇಷ ತರಬೇತಿ ಪಡೆದು ತಮ್ಮ ಮನೆಗಳ ಬಳಿ ಬಂದಾಗ ಅವರ ಜೊತೆ ಸಹಕರಿಸಿದರೆ ಸಾಕು, ತಮ್ಮ ಮನೆ ಮತ್ತು ಸುತ್ತಮುತ್ತಲ ಪರಿಸರ ಸ್ವಚ್ಛತೆಯಿಂದ ಇಡಬಹುದು, ಸೊಳ್ಳೆಗಳನ್ನ ನಿಯಂತ್ರಿಸಬಹುದು ಎಂದು ಮಂಗಳವಾರ ವಿಶ್ವ ಸೊಳ್ಳೆಗಳ ದಿನಾಚರಣೆ ಪ್ರಯುಕ್ತ ಪ್ರತಿಜ್ಞೆ ಮಾಡುವುದರ ಮೂಲಕ ಸೊಳ್ಳೆಗಳ ನಿಯಂತ್ರಣ ಮಾಡುವ ಬಗ್ಗೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶ್ ಮೂರ್ತಿ ವಿವರಣೆಯನ್ನ ನೀಡಿದರು.
ಆವರಣದಲ್ಲಿ ಅಥವಾ ಒಳಗಡೆ ಆವರಣದಲ್ಲಿ ಏನೋ ಲಾರ್ವಾಗಳಿದೆಯಾ ಅಂತ ನೋಡಿ, ಅಥವಾ ಡೆಂಗ್ಯೂ ಜ್ವರಗಳ ಬಗ್ಗೆ ಒಂದು ಲಕ್ಷಣಗಳನ್ನ ಹೇಳ್ಕೊಂಡು ಟ್ರೀಟ್ಮೆಂಟ್ ತಗೋಬೇಕು. ಯಾರು ಭಯ ಬೀಳೋದು ಬೇಡ. ಬಂದು ಜ್ವರ ಬಂತು ಅಂದ್ರೆ ಉದಾಸೀನ ಮಾಡದೇನೆ ಬಂದು ಪರೀಕ್ಷೆ ಮಾಡಿಸ್ಕೊಳ್ಳಿ. ಅಂದ್ರೆ ಸುಮಾರು ಅಂದ್ರೆ ವೈರಲ್ ಫೀವರ್ ಇದು, ಸೊಳ್ಳೆಯಿಂದ ಕಚ್ಚುವಂತ ವೈರಲ್ ಫೀವರ್. ಆ ವೈರಲ್ ಫೀವರ್ ಆಗಿರೋದ್ರಿಂದ ನಿರ್ದಿಷ್ಟವಾಗಿ ನಾವು ಯಾವುದೇ ಟ್ರೀಟ್ಮೆಂಟ್ ಇರಲ್ಲ. ಆದರೂ ನಾವು ಆ, ಎಲ್ಲ ಜ್ವರಗಳ ತಕ್ಕಂಗೆ ಇದನ್ನು ಮಾತ್ರೆ ತಗೊಂಡು ಆ, ಸಾಕಷ್ಟು ನೀರಿನ ಅಂಶ ತಗೊಂಡ್ರೆ ನಮ್ಗೆ ಏನು ತೊಂದರೆ ಆಗಲ್ಲ. ಆದ್ರೂ ಕಮ್ಮಿ ಆಗ್ತದೆ ಅಂತ ಅಂದ್ರೆ ಬ್ಲಡ್ ಸ್ಯಾಂಪಲ್ ನಾವು ಜಿಲ್ಲಾ ಆಸ್ಪತ್ರೆ ಕಳಿಸ್ಬಿಟ್ಟು ಲ್ಯಾಬ್ಗೆ ಅಲ್ಲಿ ನಾವು ಎಲಿಸಾ ಟೆಸ್ಟಿಂಗ್ ಮಾಡಿಸ್ತಂದ್ರೆ ಡೆಂಗ್ಯೂ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಸೊ ಎಷ್ಟನ್ನ ನಾವು ಮಾಡಿಸ್ಕೋಬೇಕು, ಯಾವುದೇ ಕಾರಣಕ್ಕೂ ಎದುರೋದು ಬೇಡ ಅಂತ ಅನ್ನೋದನ್ನ ಮಾಹಿತಿನ ಜನಗಳಿಗೆ ಗೊತ್ತಾಗಬೇಕು. ಹರಡುವ ರೋಗಗಳಾದ ಮಲೇರಿಯಾ, ಡೆಂಗ್ಯೂ ಜ್ವರ, ಚಿಕನ್ ಗುನ್ಯಾ, ಝೀಕಾ ಸೋಂಕು, ಆನೆಕಾಲು ರೋಗ, ಮೆದುಳು ಜ್ವರ ದಿಂದ ನನ್ನನ್ನು ಹಾಗೂ ನನ್ನ ಕುಟುಂಬವನ್ನು ರಕ್ಷಿಸುತ್ತೇನೆಂದು ಆದುದರಿಂದ ನನ್ನ ಮನೆ, ನನ್ನ ಕಚೇರಿ, ಆಸ್ಪತ್ರೆ, ಶಾಲಾ ಕಾಲೇಜು ಒಳಾಂಗಣ ಮತ್ತು ಹೊರಾಂಗಣ ಈಡಿಸ್ ಲಾರ್ವಾ ತಾಣಗಳನ್ನು ನಿರ್ಮೂಲನೆ ಮಾಡುತ್ತೇನೆ. ನನ್ನ ಮನೆ, ಕಚೇರಿ, ಆಸ್ಪತ್ರೆ, ಶಾಲೆ ಕಾಲೇಜಿನ ಸುತ್ತ.
ಸುತ್ತಮುತ್ತ ನೀರು ನಿಲ್ಲದಂತೆ ಪರಿಸರದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುತ್ತೇನೆ. ಸೊಳ್ಳೆ ಕಡಿತದಿಂದ ಪಾರಾಗಲು ಮಲಗುವಾಗ ಸೊಳ್ಳೆ ಪರದೆಯನ್ನು ಬಳಕೆ ಹಾಗೂ ಇತರ ಸ್ವಯಂ ರಕ್ಷಣಾ ವಿಧಾನಗಳನ್ನು ಅನುಸರಿಸುತ್ತೇನೆ ಹಾಗೂ ನನ್ನ ಸುತ್ತಮುತ್ತಲಿನ ನೆರೆಯವರನ್ನು ಪ್ರೇರೇಪಿಸುತ್ತೇನೆ. ವೈದ್ಯರು, ಆರೋಗ್ಯ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತೆಯರು ತಿಳಿಸುವ ಮುಂಜಾಗ್ರತಾ ಕ್ರಮಗಳನ್ನು ಪಾಲಿಸುತ್ತೇನೆ.